ನೀನು ಯಾಕೆ ಯೋಚನೆ ಮಾಡ್ತೀಯ? ಸುಮ್ಮನೆ ಇರು. ಮಾಡಿದ್ದುಣ್ಣ ಮಾರಯ್ಯ, ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು, ಅನ್ಭೋಗ್ಸ್ಲಿ, ಸುಮ್ಮನೆ ಇರು. ಚೆನ್ನಾಗಿ ಕುಡ್ತಿದ್ರೇನು ಯಾವನ ಬಂದು ಕುತ್ಕೊಂಡು ಹೋಗಿತ್ತಾನೆ. ಹ್ಞೂ, ಏನು ಮಾಡೋಕ್ಕತ್ತದೆ? ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ಅಂತಲ್ಲ ಬಿಡು.
ನೀನು ಒಂದು ದರ್ಜೆ ಹೋಗಿ ಮಾತಾಡ್ಸ್ಕೊಂಬಂದಿದ್ರೆ ನಂಗೆ ಒಂಥರ ನೆಮ್ಮದಿ ಇರೋದು.
ನಾನು ಹೋಗಲ್ಲ, ನಾನು ಹೋಗೋಳಲ್ಲ.
ಹಿಂಗೆ ಹಠ ಮಾಡಿದ್ರೆ ಹೆಂಗೆ ಗೌರಿ ಎತ್ತೆ ತಾಯಿ?
ನೀನು ಹೋಗು, ನೀನು ಹೋಗಿ ಮಾತಾಡ್ಸ್ಕೊಂಬ.
ಯಾಕೋ ಮನ್ಸಿಲ್ಲ ನಂಗೆ ಹೋಗಕ್ಕ.
ಹಂಗಾದ್ರೆ ಸುಮ್ಮನೆ ಇರು, ಸುಮ್ಮನೆ ಇರು. ನಿನ್ನ ಎದುರುಗ ಅವನು ಅಷ್ಟು ಮಾತಾಡ್ತಾನಲ್ಲ, ಹಾಂ, ಎಷ್ಟು ಮಾತಾಡ್ತಾನೆ ನಿನ್ನ ಎದುರುಗಡೆ? ಯಾರನ್ನ ಮಾತಾಡೋರಾ? ಅವನಕಿನ್ನ ದೊಡ್ಡೋರು, ಚಿಕ್ಕವನು ದೊಡ್ಡವನು, ಒಂದು ದಿವಸ ಏನಾದರೂ ಎದುರು ನಿಂತು ಮಾತಾಡೋರಾ?
ನೋಡಿ ಗೌರಿ, ಇವಾಗಿನ ಕಾಲದಾಗಿನ ಮಕ್ಕಳು ಹಂಗೆ ಆಯಿತಾ, ಹಿಂದೆ ಮುಂದೆ ಆಲೋಚನೆ ಮಾಡಲ್ಲ. ಹಾಂ, ಮಾತಾಡ್ತಾರೆ ದುಡುಕಿ. ಅದಕ್ಕೆ ನಾವು ತಂದೆ ತಾಯಿ ಆದವರು ಸಹಿಸ್ಕೊಬೇಕು.
ನಾವು ಅವ್ರಂದ್ರು ಅಂತ ತಲೆ ತೆಗೆಸ್ಕೊಂಡು ಹೋದ್ರೆ ನಮ್ಮ ತಲೆ ಮೇಲೆ ಎಕ್ಕಿ ಕುತ್ಕೊಂತಾರೆ ಅವರು, ನಮ್ಮ ತಲೆ ಮೇಲೆ ಎಕ್ಕಿ ಕುತ್ಕೊಂತಾರೆ. ಏ ನಾವೇನಂದ್ರು ನಮ್ಮಪ್ಪನು ನಮ್ಮಮ್ಮನು ಸಹಿಸ್ಕೊಂಡು ಹೋಗ್ತಾರೆ ಅಂತ, ನಾವೇನಂದ್ರೂ ಇವ್ರು ಸಹಿಸ್ಕೊಂಡು ಹೋಗ್ತಾರೆ ಬಿಡು, ನಾವು ಬಿಟ್ಟರೆ ಇವ್ರ ಗತಿ ಇಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ಆಯಿತಾ? ನೀನು ಬೇಕಾದ್ರೆ ಹೋಗು, ನಾನು ಹೋಗಲ್ಲ. ಅಲ್ಲ ಚಿಕ್ಕತ್ತಿಗೆ, ನೀನೇನು ಹೇಳ್ಬೇಡಪ್ಪ, ದಯವಿಟ್ಟು ನೀನೇನು ಹೇಳ್ಬೇಡ. ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಸತ್ರು ಹೋಗಲ್ಲ, ಬದುಕಿದ್ರು ಹೋಗಲ್ಲ.
ಹಂಗಂದ್ರೆ ಹೆಂಗೆ ಗೌರಿ?
ನಿಂಗೆ ಅಷ್ಟು ಪ್ರೀತಿ ಇತ್ತ ಮಕ್ಕಳ ಮೇಲೆ ಹೋಗಿ ಮಾತಾಡ್ಸ್ಕೊಂಬ. ನನಗೆ ಪ್ರೀತಿನೂ ಇಲ್ಲ, ನೋವು ಇಲ್ಲ ಅಂತ ಮಕ್ಕಳಿದ್ರಷ್ಟು ಹೋದ್ರಷ್ಟು. ಅಲ್ಲ, ಎಷ್ಟು ಕಷ್ಟ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದವ್ರನ್ನ ಇವತ್ತು ತಗೊಂಡೋಗಿ ಸಿಂಹಾಸನದ ಮೇಲೆ ಕುಳಿಸ್ದೆ. ಏನು ಪ್ರತಿಫಲ? ಏನಪ್ಪ ಪ್ರತಿಫಲ ನಿಂಕ? ಹಾಂ, ನಮ್ಮಪ್ಪನು ವಯಸ್ಸಾದವನು, ಎರಡು ಕಿತ ಹಾರ್ಟ್ ಆಪ್ರೇಷನ್ ಆಗದ ಅಪ್ಪನ ಹತ್ರ ಕೂತ್ಕೊಂಡು ಏನೋ ಸಮಾಧಾನವಾಗಿ ಮಾತಾಡೋಣ ಅನ್ನೋದು ಬಿಟ್ಬಿಟ್ಟು ಎಷ್ಟು ಮಾತಾಡೋದ? ಹಾಂ, ನಾನು ಹೋಗಲ್ಲ. ಅವ್ರ ಮುಖದರ್ಶನ ಮಾಡೋಕ್ಕೆ ನನಗೆ ಇಷ್ಟನೇ ಇಲ್ಲ, ನಾನು ಹೋಗಲ್ಲ.
ಸರಿ ಬಿಡು, ಯಾಕೆ ಸುಮ್ಮನೆ ಮಾತಾಡೋ ಪ್ರಯೋಜನ.
ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು. ನಿನ್ನ ಮನೆಗಿಂದು ಬಂಗಾರ ಕಾಸುಗಳು ಒಡವೆಗಳು ಎತ್ಕೊಂಡೋಗ್ಬಿಟ್ಟು ಆ ಭೂಮಿಯಾಗ ಮುಚ್ಚಿಕ್ಬಿಟ್ಟು ನಿಧಿ ಸಿಕ್ತು ನಮ್ಕ, ನಾವು ಸಾಹುಕಾರ ಆಗ್ಬಿಟ್ರಿ ಹಾಂ ಅಂತ ದುರಾಂಕಾರ ಬೀಳ್ತಾಯಿದ್ರು ಇವರು. ಆಮೇಲೆ ತಿಳಿತಲ್ಲ ನಮ್ಮ ಅಪ್ಪನೇ ಅಲ್ಲಿ ಎತ್ಕೊಂಡೋಗಿ ಪೆಟ್ಟಿ ಮುಚ್ಚಿಕ್ಕಿದ್ದಿದ್ದು ಅಂತ. ಇವನು ಹೆಂಗಿರ್ಬೇಕು, ಹೆಂಗಪ್ಪ ಇರ್ಬೇಕು ಇವನು? ಒಂದಂತೂ ನಂಗೆ ಅರ್ಥ ಆಯ್ತಪ್ಪ, ದುಡ್ಡನ್ನೋದು ಎಂಥ ಮನುಷ್ಯನು ಕೆಟ್ಟೋನಾಗ ಮಾಡ್ತದೆ ಅನ್ನೋದು ಅರ್ಥ ಆಯ್ತು ನನ್ಗೆ. ದುಡ್ಡೇ ಇಲ್ದಿರ ಆಗ್ಬಿಡ್ಲಿ ಬಿಡು.
ಏಯ್, ಸುಮ್ಮನೆ ಇರಬೇಕು, ಹಂಗೆಲ್ಲ ಮಾತಾಡಬಾರ್ದು. ತಾಯಿ ಆದವಳು ಮಕ್ಕಳು ಎಷ್ಟೇ ಕೆಟ್ಟವರಾದರೂ ಒಳ್ಳೇದನ್ನು ಬಯಸ್ಬೇಕು.
ಕೂಲಿ ನಾಲಿ ಮಾಡ್ಕೊಂಡು ಒಂದೊತ್ತು ಊಟಕ್ಕೆ ಕಷ್ಟ ಆದವ್ರನ್ನ ತಗೊಂಡೋಗಿ ನೀನು ಉಪ್ಪರಿಗೆ ಮೇಲೆ ಕುಳಿಸ್ತೆ. ಇವತ್ತು ಏನು ಮಾಡಿದ್ರು? ನಿನ್ನೆ ಕಚ್ಚಕ್ಕೆ ಬಂದರು.
ಬಿಟ್ಬಿಡು ಇನ್ನು, ಬಿಟ್ಬಿಡು. ಸುಮ್ಮನೆ ಅದು ಮಾತಾಡ್ದಷ್ಟು ಹೊಟ್ಟೆ ಉರಿ ಜಾಸ್ತಿ.
ಅರೆ ಹೆಂಗಿದ್ದೀರಾ? ಹ್ಞೂ, ಯಾಕ್ರಿ ಕುಡ್ದಿದ್ರಾ? ಹಾಂ, ಕುಡ್ದ್ಬಿಟ್ಟು ಗಾಡಿ ಓಡಿಸ್ತಾ ಇದ್ರಾ? ಇಲ್ಲ, ಯಾರೋ ದಾರಿ ಒಳಗೆ ಅಡ್ಡ ಬಿದ್ದಿದ್ರು, ಅವ್ರನ್ನ ಎತ್ತಕ್ಕೆ ಹೋದ್ರೆ ಅಷ್ಟೊತ್ತಿಗೆ ಯಾರೋ ಹಿಂದ್ಗಡೆಯಿಂದ ಬಂದು ನಂಗೂ ಶಿವನ್ಗೆ ಹೊಡೆದ್ಬಿಟ್ರು. ಹಾಗಾದ್ರೆ ಆಕ್ಸಿಡೆಂಟ್ ಎಲ್ಲ ಆಗಿತ್ತು ನಿಮಗೆ? ಇಲ್ಲ, ಆಕ್ಸಿಡೆಂಟ್ ಆಗಿಲ್ಲ. ಯಾರಿರ್ಬೋದು? ಯಾರಾದರೂ ಕುಡ್ದಿರೋರು ಇರ್ಬೋದಾ? ಇಲ್ಲ, ಯಾರೋ ರೌಡಿಗಳು. ರೌಡಿ ಇಲ್ಲ.
ಹೆಂಗೆ ಗೊತ್ತಾಯ್ತು ನಿಮಗೆ? ನಾನೇ ನೋಡಿದೆ, ಸ್ಪೆಕ್ಸ್ ಹಾಕ್ಕೊಂಡಿದ್ರು, ತಲೆಗೆ ಟೋಪಿ ಇಕ್ಕೊಂಡಿದ್ರು, ಮುಖ ಗುರ್ಸಿಕ್ಬಾರ್ದು ಅಂತ. ರುದ್ರಣ್ಣ ಇಲ್ಲೇ ಆಪ್ರೇಷನ್ ಕರ್ಕೊಂಡು ಹೋಗೋರೆ. ನಿಮಗೆ ಆರಾಮಾಗೈತಾ? ಹ್ಞೂ, ಆರಾಮಾಗಿ ಇಲ್ದಿರ್ತಾನೇನಮ್ಮ, ಆರಾಮಾಗಿ ಇಲ್ದಿರ್ತಾನ. ಇವನು ಹೊಟ್ಟೆ ಬಿಟ್ಟು ಹೋಗ. ನನ್ನ ಗಂಡು ಕರೆಕ್ಟಾಗಿ ಇದ್ನಮ್ಮ, ಅವನ್ನ ದಾರಿ ತಪ್ಪಿಸಿದೆ ನಿನ್ನ ಗಂಡು. ಥೂ, ಇವನು ಬೈಕ್ ಮೊನ್ನಾಕ. ಅವನ್ಗೆ ಆಪ್ರೇಷನ್ ಆಗೋ ಬದಲು ಇವನ್ಕನ ಆಪ್ರೇಷನ್ ಆಗ್ಬೋದಾಗಿತ್ತಲ್ಲ. ಏನಕ್ಕಮ್ಮ ನಿನ್ನ ಗಂಡು ಈ ದುರಾಸೆ ಬೀಳ್ತಾವನೆ? ಕರೆಕ್ಟಾಗಿದ್ದಿದ್ದು ನನ್ನ ಗಂಡನ ದಾರಿ ತಪ್ಪಿಸ್ಬಿಟ್ನಲ್ಲ ಸಂಧ್ಯಾ, ದಾರಿ ತಪ್ಪಿಸಿದ್ನಲ್ಲ. ಅವನ ಪಾಡ್ಕ ಅವನಿದ್ನು. ನಾನು ನೋಡು, ಎಳೆ ಮಗು ಅನ್ನೋದು ನೋಡ್ದಿರಾ, ಬಾಣಂತಿ ಅಂತ ನೋಡ್ದಿರಾ ಇಲ್ಲಿಗೆ ಬಂದಿರೋದು ಹಾಸ್ಪಿಟ್ಲಿಗೆ. ಏನಿದೆಲ್ಲ ಕರ್ಮ? ಏನು ಹೇಳ? ಹೋಗ್ಲಿ ಬಿಡಕ್ಕ ರೂಪಕ್ಕ. ಏನೇ ಸುಮ್ಮನೆ ಇರೋದು? ಏನು ಸುಮ್ಮನೆ ಇರೋದು? ತಲೆಗೆ ಬಲವಾಗಿ ಏಟ್ ಬಿತ್ತೈತೆ, ಬಲಗೈ ಬಲಗಾಲು ಸ್ವಾಧೀನನೇ ಇರಲ್ಲ ಅಂತ ಹೇಳ್ತಾವ್ರಲ್ಲ. ನಾನೇನು ಮಾಡಲಿ ಹೇಳಿ, ಎರಡು ಮಕ್ಕಳನ್ನ ಹಾಕೊಂಡು? ಇವತ್ತು ನಿನ್ನ ಗಂಡನು ನನ್ನ ಗಂಡನ ತಲೆ ಕೆಡಿಸ್ಬಿಟ್ಟು ಇವತ್ತು ಆರಾಮಾಗವನೆ. ಅನ್ಭೋಗಿಸ್ತಾ ಇರೋದ್ಯಾರು? ಯಾರು ಅನ್ಭೋಗಿಸ್ತಾ ಇರೋದು? ಅಕ್ಕ, ಆಗಿದ್ದಾಗೋಯ್ತು, ಸುಮ್ಮನೆ ಇರಕ್ಕ. ಏನಾಗಿದ್ದಾಗೋಯ್ತು? ಅಪ್ಪ ಅಮ್ಮನಂತಂದ್ರೆ ಪ್ರಾಣ ಕೊಡ್ತಾ ಇದ್ದ ನನ್ನ ಗಂಡ. ಎಲ್ಲ ಅನಾಥವಾಗಿ ಬಿದ್ದಿದ್ದು ನಿನ್ನ ಗಂಡನ ತಗೊಂಬಂದು ಸಾಕಿದ್ರಲ್ಲ, ಅದಕ್ಕೆ ನಿನ್ನ ಗಂಡ ಹಿಂಗಾಡ್ತಾ ಇರೋದು? ನಾನೇನು ಅನಾಥನಲ್ಲ, ನಾನು ಅದೇ ಮನೆಯವನೇ. ಅದೇ ಮನೆಯವನೇ ಆಗಿದ್ರೆ ನಿನ್ಗೆ ಯಾಕೆ ಈ ದುರ್ಬುದ್ಧಿ ಬರ್ತಾಯ್ತು? ಯಾಕೆ ಈ ದುರ್ಬುದ್ಧಿ ಬರ್ತಾಯ್ತು ನಿಂಗೆ? ಆ ಮನೆಗಿಲ್ಲ ನಿನ್ಗಿಂತಲೂ ದೊಡ್ಡವ್ರು ಇಬ್ರು, ಎಷ್ಟು ಒಳ್ಳೆಯವರು ಅವರು. ಇವತ್ತಿಗೂ ಅವ್ರ ಅಪ್ಪನ ಮುಖ ನೋಡಿ ಮಾತಾಡೋರು ಅವರು. ನಿನ್ಗೆ ಯಾಕೆ ಬಂತು ಈ ದುರ್ಬುದ್ಧಿ? ನೀನು ಹಾಳಾಗೋದಲ್ದಿರ ನನ್ನ ಜೀವನನ ಹಾಳು ಮಾಡಿದ್ಯಲ್ಲ. ನನ್ನ ಗಂಡನ್ಗೆ ಏನೇನು ಹೆಚ್ಚು ಕಡಿಮೆ ಆಗಬೇಕು, ಆಮೇಲೆ ಇರೋದು ನಿಂಗೆ ಹಬ್ಬ.
ಯಾಕಮ್ಮ ಹಾಸ್ಪಿಟ್ಲಲ್ಲಿ ಗಲಾಟೆ ಮಾಡ್ತಾ ಇದ್ದೀರಾ? ಸೈಲೆಂಟಾಗಿರಬೇಕು. ಇಲ್ಲಿ ತಲೆಗೆ ಸಂಬಂಧಪಟ್ಟ ಪೇಷಂಟ್ಗಳಿರೋದು. ಇವ್ರ ಹತ್ರ ಬಂದು ನೀವು ಜೋರು ಜೋರಾಗಿ ಮಾತಾಡ್ತಾ ಇದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ನೋಡಿ, ಆ ರುದ್ರ ಅನ್ನೋರಿಗೆ ಬ್ಲಡ್ ಬೇಕು. ಬ್ಲಡ್ ಎಲ್ಲಾದರೂ ಅರೇಂಜ್ ಮಾಡಿ, ಬೇಗ ಅರೇಂಜ್ ಮಾಡಬೇಕು, ಡಾಕ್ಟ್ರ್ ಹೇಳಿದ್ದು.
ಎಲ್ಲಿಂದ ತರೋದು ನಾವು ನಾವು ರಕ್ತ? ನನ್ನ ಗಂಡನೇ ಒಂದು ವ್ಯವಸ್ಥೆ ಮಾಡ್ತಾನೆ ಬಿಡು. ರೀ, ರಕ್ತ ಎಲ್ಲಿಂದ ತರ್ತೀರಾ? ನನಗೇನು ಗೊತ್ತಾಗ್ತಾ ಇಲ್ಲ. ಸಂಧ್ಯಾ, ನನ್ನ ಕಣ್ಣೆಲ್ಲ ಮಂಜು ಮಂಜು ಬರ್ತೈತೆ. ನನಗೆ ಎಲ್ಲಿ ಹೋಗ್ಲಿ? ಅಪ್ಪನ್ಕ ಫೋನ್ ಮಾಡುವ. ಯಾರ ಅಪ್ಪನು? ನಮ್ಮ ಅಪ್ಪನು, ನಮ್ಮ ಅಪ್ಪನು, ನಮ್ಮ ಅಪ್ಪನು ಶಿವಪ್ಪನ್ಕ. ಓಹೋ, ಇವಾಗ ನೆನಪಾಯ್ತೇನೋ ನಿಮ್ಮ ಅಪ್ಪಂದು? ಹಾಂ, ಇವಾಗ ನೆನಪಾಗಿದ್ದು ನಿಮ್ಮ ಅಪ್ಪನು. ಪಾಪ ಕಷ್ಟ ಅಲ್ಲ, ಅದಕ್ಕೆ ನಿಮ್ಮ ಅಪ್ಪನ ಬೇಕು. ಸುಖ ಇದ್ದಾಗ ನಿಮ್ಮ ಅಪ್ಪನ ಬೇಡ ಅಲ್ಲ? ನಾವೇ ಫೋನ್ ಮಾಡೋಣ ನಿಮ್ಮ ಅಪ್ಪನಿಗೆ? ಬೈದು ಮನೆ ಬಿಟ್ಟು ಕಳ್ಸಿದ್ದೀರಲ್ಲ, ನಾವೇ ಫೋನ್ ಮಾಡೋಣ? ಹಂಗನ್ಬೇಡ ಸಂಧ್ಯಾ, ಹಂಗನ್ಬೇಡ, ತಪ್ಪಾಯ್ತು. ನಮ್ಮಪ್ಪನ ಫೋನ್ ಮಾಡು ಸಂಧ್ಯಾ, ನಮ್ಮಪ್ಪನ ನೋಡಬೇಕು. ನಾವೇ ಫೋನ್ ಮಾಡೋಣ? ಎಲ್ಲೋ ಕೂಲಿನಾಲಿ ಮಾಡ್ಕೊಂಡು ಯಾವ್ದೋ ಬಿದ್ದೋಗ ಮನೆಗೆ ಬಿದ್ದಿದ್ರಂತೆ, ನಿಮ್ಮನ್ನ ತಕೊಂಬಂದು ಅರಮನೆ ಕಟ್ಟಿ ಅರಮನೆ ಒಳಗೆ ಸಿಂಹಾಸನ ಮೇಲೆ ಕೂಲ್ಸಿದಲ್ಲ ನಿಮ್ಮಪ್ಪನ. ಚೆನ್ನಾಗಿ ಮರ್ಯಾದೆ ಮಾಡಿದ್ರು ನಿಮ್ಮ ಅಪ್ಪನಿಗೆ ಅಣ್ಣ ತಮ್ಮ ಇಬ್ಬರು ಸೇರ್ಕೊಂಡು. ನಾವೇ ಫೋನ್ ಮಾಡೋಣ? ನಾವು ಅವ್ರನ್ನೇನು ಅಂದೇ ಇಲ್ಲ, ಮನೆಯಿಂದ ಆಚೆ ಹೋಗಿ ಅಂತ ಹೇಳೂ ಇಲ್ಲ. ಬೇಕಾದ್ರೆ ಫೋನ್ ಮಾಡ್ಕೊ, ಇಲ್ಲ ಅಂದ್ರೆ ಬಿದ್ದಿರು, ನಾವು ಫೋನ್ ಮಾಡಲ್ಲ.
ಬೇಗ ಬ್ಲಡ್ಡಿಗೆ ಅರೇಂಜ್ ಮಾಡ್ರಮ್ಮ.
ಯಾಕಮ್ಮ ಹಾಂ ಯಾಕೆ ಅಳ್ತಾ ಇರೋದು ನೀನು? ಅಳ್ಬೋದು ಸುಮ್ಮನೆ ಮುದ್ದು ಕಂದ. ಮನೆಯೊಳಗೆ ಯಾರವ್ರ ಮನೇನ ನೋಡ್ಕೊಳಕ್ಕೆ ಬಿಟ್ಬಿಟ್ಟು ಬರೋಣ ಅನ್ನಕ್ಕೆ ಯಾರು ಇಲ್ಲ. ಅಳ್ಬೋದು ಸುಮ್ಮನೆ. ನಮ್ಮ ಮನೆ ಬರ, ನಾವೇನು ಮಾಡೋಣ, ಅನ್ಭೋಗ್ಸಬೇಕು.
ಓ, ಈಗ ಇಲ್ಲೇ ಅವ್ರೆ ಸಂಧ್ಯಾ?
ಬಾವಾ.
ಆಗ ಶಿವನ ರುದ್ರನೆಲ್ಲ?
ಬಾವಾ, ರುದ್ರಣ್ಣಂಗೆ ಬ್ಲಡ್ ಬೇಕಂತೆ, ಆಪ್ರೇಷನ್ ಕರ್ಕೊಂಡೋಗವ್ರೆ.
ಅಯ್ಯ ಹೌದಾ? ತಡಿ, ನನ್ನ ರಕ್ತ ಆತದೆ ನೋಡ್ತೀನಿ. ಯಾರಪ್ಪ ನೀವು? ಯಾರು ರುದ್ರನಂತ ಆಪ್ರೇಷನ್ಗೆ ಬಂದವರಲ್ಲ ಅವರನ್ನು ನೋಡಿ ಸರ್, ನನ್ನ ರಕ್ತ ಆತದೆ ಅಂತ ತಗೊಳ್ರಿ. ಹೌದಾ, ಬನ್ನಿಪ್ಪ.
ಚಿನಿ, ಆಕ ಮಗನ ಅಳ್ತಾ ಇರೋದು ನೀನು? ಅಳ್ಬಾರ್ದು, ಮನೆಗೆ ಹೋಗೋಣ, ಸುಮ್ಮನೆ ಇರಮ್ಮ.
ಏನಮ್ಮ ಓದಿರೋ ಥರ ಕಾಣ್ತಾ ಇದ್ದೀರಾ? ಹಾಸ್ಪಿಟ್ಲಿಗೆಲ್ಲ ಆರೋಗ್ಯವಾಗಿರೋ ಮಗುನ ಕರ್ಕೊಂಬರ್ಬಾರ್ದು ಅಂತ ಗೊತ್ತಾಗಲ್ವಾ ನಿಮಗೆ? ಹಾಸ್ಪಿಟ್ಲಲ್ಲಿ ಎಂತೆಂಥ ಕಾಯಿಲೆದವ್ರು ಇರ್ತಾರೆ, ನಿಮ್ಗೇನು ಅಷ್ಟು ಮಾತ್ರ ಗೊತ್ತಾಗಲ್ವಾ ಎಳೆ ಮಕ್ಕಳನ್ನ ಕರ್ಕೊಂಬರ್ಬಾರ್ದು ಅಂತ?
ಸರ್, ಮನೆಯಲ್ಲಿ ಯಾರೂ ಇಲ್ಲ ಸರ್ ನೋಡ್ಕೊಳ್ಳೋರು.
ಅಲ್ಲ, ಕರ್ಕೊಂಬರ್ಬಾರ್ದಮ್ಮ ಆ ಥರ ಎಲ್ಲನೂ ಮಕ್ಕಳನ್ನ. ಮಕ್ಕಳಿಗೆ ಇನ್ಫೆಕ್ಷನ್ ಆದರೆ ಕಷ್ಟ ಆಗುತ್ತೆ.
ಅಕ್ಕ, ನಿನ್ನ ಮನೆಗೆ ಹೋಗಕ್ಕ? ಆಪ್ರೇಷನ್ ಬೇರೆ ಕರ್ಕೊಂಡು ಹೋಗೋರಲ್ಲ, ಸಂಧ್ಯಾ ನಂಗೆ ಭಯ ಆತೈತೆ, ಏನಾತೈತೋ ಏನು ಅಂತ.
ಸರಿನಪ್ಪ, ಅಲ್ಲಿ ಕೂತ್ಕೋ ಹೋಗಿ, ನಾವು 5 ನಿಮಿಷ ಕರಿತೀವಿ. ಹ್ಞೂ ಸರಿ ಸರ್, ಇನ್ನಷ್ಟು ತಗೊಳ್ಳಿ ಸರ್. ಸಾಕು ಸಾಕು, ಟೆಸ್ಟಿಗೆ ಇಷ್ಟೇ ತಗೊಳ್ಳೋದು. ಆಮೇಲೆ ಅವರು ಬ್ಲಡ್ಡಿಗೆ ನಿಮ್ಮ ಬ್ಲಡ್ ಮ್ಯಾಚ್ ಆದರೆ ತಗೊಂತೀರಿ. ಹ್ಞೂ ಸರಿ ಸರ್, ಆಯಿತು. ಕೈ ಹಂಗೆ ಇಟ್ಕೊಳ್ಳಿ. ಹ್ಞೂ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಯಾಕಲೇ ಬೋಟ್ಲಿಕ್ಕೆ ನಮ್ಮಪ್ಪನ ಏನೇನೋ ಬೈತಿಯಂತೆ? ಹಾಲು ಕಟ್ ಮಗನೇ ತಗೊಂಬಂದು. ಓಹ್ ಕಿಲಾಡಿ ನನ್ನ ಮಗನೇ. ಲೇ, ನಾಳೆನೇ ಹೋಗಿ ಫ್ಯಾಕ್ಟ್ರಿಗೆ ಬೀಗ ಹಾಕ್ತೀನ ಲೇ. ಏನು ಅನ್ಕೊಂಬಿಟ್ಟಿದ್ದೀರಾ? ನಮ್ಮಪ್ಪನ ಯಾವನ ನೀನು ಬೈಯಕ್ಕ? ಹಾಂ, ಏನು ಇವ ಅಣ್ಣ ತಮ್ಮನಿಬ್ರು ಸೇರ್ಕೊಂಡು ನಮ್ಮಪ್ಪನ ಬೈತಾ ಇದ್ದೀರಂತೆ. ನಾವೇ ಇವತ್ತಿಗೂ ಒಂದು ದಿವ್ಸಕ್ಕೂ ನಮ್ಮಪ್ಪನ ಎದುರು ನಿಂತು ಮಾತಾಡಿಲ್ಲ ನಾವು. ನೀನು ಅವನ ಅವನೇ ಅವನ ಬಯಕ?
ತಪ್ಪಾಗೋಯ್ತು ಚಿಕ್ಕಣ್ಣ.
ತಪ್ಪಾಗೋಯ್ತಲ್ಲ, ನಮ್ಮಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು ನೀವು. ಅಲ್ಲಿವರೆಗೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲಪ್ಪ. ಫ್ಯಾಕ್ಟ್ರಿಗೆ ಬೀಗ ಹಾಕ್ತೀರೇ, ಎಲ್ಲ ಹೋಗಿ ಕೂಲಿನಲ್ಲಿ ಮಾಡ್ಕೊಂತೀನ್ರೇ. ನಮ್ಮಮ್ಮನ ಮೊದಲೇ ಅಂತೆ, ನಮ್ಮಮ್ಮನ ಕೈ ಇರೋದು ಅಧಿಕಾರ. ಹ್ಞೂ, ನಿಮ್ಮ ಅಮ್ಮನ ಕಲ್ಲ ಇರೋದು ಅಧಿಕಾರ.
ತಪ್ಪಾಗೋಯ್ತು ಚಿಕ್ಕಣ್ಣ.
ಏನ ತಪ್ಪಾಗೋಗಿತ್ತು? ಏನು ತಪ್ಪಾಗೋಗಿತ್ತು? ಬೋಳಿ ನನ್ನ ಮಗನೇ, ನಮ್ಮಪ್ಪನ್ನೇ ಮಾತಾಡ್ತೀಯನ ನೀನು? ಎಷ್ಟು ದಕ್ಷತಿದ್ರೆ ನಮ್ಮ ಅಪ್ಪನ ಎದುರು ನಿಂತು ಮಾತಾಡ್ತೀಯ ನೀನು? ಲೇ, ನಮ್ಮ ಅಪ್ಪನ ಎದುರು ಹಾಕೊಂಡಿಲ್ಲ ಅಂದ್ರೆ ಯಾರು ಬದುಕಕ್ಕಾಗಲ್ಲ, ನಾನು ಹೇಳ್ತಾ ಇದ್ದೀನಿ ನೋಡು. ಅಂಥವು 20 ಫ್ಯಾಕ್ಟ್ರಿಗೆ ಮಾಡೋ ಕೆಪಾಸಿಟಿ ಅದ ನಮ್ಮ ಅಪ್ಪನ್ಕ, ಆಯ್ತಾ? ನೀವು ತೋರ್ಸ್ಕೊಂತೀರಾ, ನಮ್ಮ ಅಪ್ಪನ ತೋರ್ಸ್ಕೊಳಲ್ಲ. ನೀವು ಬೊಗಳ್ತೀರಾ, ನಮ್ಮ ಅಪ್ಪನ ಬೊಗಳಲ್ಲ ಲೇ ನಿಮ್ಮಂಗೆ. ಲೇ ಬುಡ್ಬುಡ್ಕಲ್ ನನ್ನ ಮಕ್ಕಳ ಲೇ ನೀವು ಲೇ.
ತಪ್ಪಾಗೋಯ್ತು ಬಿಡು
ಏನ ತಪ್ಪಾಗಿದ್ದ? ಏನು ತಪ್ಪಾಗಿದ್ದ? ಹಾಂ, ಎಲ್ಲ ನೋಡ್ಕೊಳ್ಳಿ. ಅಯ್ಯೋ ಪಾಪ ಬದುಕಂಡ್ಲಿ ಅಂತ ಅಂದ್ಬಿಟ್ಟು ಎರಡು ಫ್ಯಾಕ್ಟ್ರಿ ಮಾಡಿಕೊಟ್ಟು ನಮ್ಗೆ ಎಷ್ಟು ಆಸ್ತಿ ಅದು ಅಷ್ಟು ಆಸ್ತಿ ನಿಮಗೆ ಕೊಟ್ಟರೆ ಇವತ್ತು ನೀವೇನು ಮಾಡ್ತಾ ಇರೋದು? ಏನ ಮಾಡ್ತಾ ಇರೋದು? ಸಾರ್, ನಿಮ್ಮ ಬ್ಲಡ್ಡು ಮ್ಯಾಚ್ ಆಗ್ತಾ ಇಲ್ಲ ಸರ್.
ಸರ್, ಏನು ಹೇಳ್ತಾ ಇದ್ದೀರಾ?
ಇಲ್ಲಮ್ಮ, ಅವ್ರ ಬ್ಲಡ್ಗೂ ಇವ್ರ ಬ್ಲಡ್ಗೂ ಮ್ಯಾಚ್ ಆಗ್ತಾ ಇಲ್ಲ. ಬೇರೆ ಇನ್ಯಾರಾದ್ರೂ ಇದ್ರೆ ನೋಡಿ.
ಸರ್, ನನ್ನ ಬ್ಲಡ್ ನೋಡಿ ಸರ್.
ನೀವೇನೋ ಬಾಣಂತಿ ಥರ ಇದ್ದೀರಮ್ಮ, ನಿಮ್ಮ ಬ್ಲಡ್ ತಗೊಳಕ್ಕಾಗಲ್ಲ. ಲೇ ಶಿಕುನೆ, ಲೇ, ಅವ್ನ ರುದ್ರಂಗ ತಲೆ ಆಪ್ರೇಷನ್ ಅಂತೆ. ಆ ರಕ್ತ ಕೊಡೋಗ ನಿಂದೆ ನಾ ಮ್ಯಾಚ್ ಆಗ್ತದೆ ನೋಡೋಣ.
ಲೇ ಹೋಗ್ಲಿ ಹೋಗ, ನಾನು ಯಾಕೆ ಕೊಡ್ಲಿ? ಹ್ಞೂ, ನಾನು ಕೊಡಲ್ಲಪ್ಪ. ನಮ್ಮ ಅಪ್ಪನ ಹೆಂಗಂದ್ರೆ ಹಂಗೆ ಬೈದ್ರಂತೆ ಇವ್ರಿಬ್ರು, ನಾನು ಯಾಕೆ ಕೊಡ್ಲಿ?
ಇರ್ಲಿ ಹೋಗ, ಎಲ್ಲ ನೋಡ್ಕೊಳ್ಳಿ ಹೋಗ, ಕೊಡೋಗ ನೋಡೋಣ ಎಲ್ಲನ ಬದುಕಂಡ್ಲೆ.
ಓ, ಎಲ್ಲ ನೋಡ್ಕೊಳ್ಳಿ ಬಿಡು, ಯಾಕನ ದಾನ ಮಾಡ್ದಂಗೆ ಮಾಡ್ತೀನಿ. ಸರ್, ನನ್ನ ರಕ್ತ ನೋಡಿ ಸರ್. ಅಯ್ಯಪ್ಪ ಅಯ್ಯಪ್ಪ,
ಲೇ ಯಾಕ ಏನಾಯ್ತಾ? ಇಲ್ಲ ಇಲ್ಲ, ಆಗೋಯ್ತು ಆಗೋಯ್ತು. ಇದೇನು ಒಂದು ಸ್ವಲ್ಪ ನೋವು ತಡ್ಕಂತ ಇಲ್ಲ ನೀವು.
ಅಯ್ಯೋ ಅಯ್ಯೋ, ಲೇ ಶಿಕೋನೆ.
ಲೇ ಏನಾಗಲ್ಲ ಇರಲೇ, ಇವ್ನು ಯಾವ ನೀನು?
ಅಯ್ಯಪ್ಪ ಅಯ್ಯಪ್ಪ.
ಲೇ ಮನೆ ಸರೋಜಿ ಹಂಗೋಯ್ದ್ಲು ಅವಾಗ ಅಯ್ಯಪ್ಪ ನಿಲ್ಲ, ಇವಾಗ ಅಯ್ಯಪ್ಪ ಅಂತ ಇದೆಯಲ್ಲ.
ಏ, ನೀನ್ ಬಾಯಿ ಮುಚ್ಕೊಂಡಿರಲೇ.
ನೋಡ್ದಂಗೆ ಇವನ
ಮುಂದುವರಿಯುವುದು.